ಚಿಕ್ಕನಾಯಕನಹಳ್ಳಿ ತಾಲೂಕು ಸಬ್ಬೇನಹಳ್ಳಿ ಗ್ರಾಮದ ಚೆಲುವರಾಜು ವೃತ್ತಿಪರ ಮೆಟೀರಿಯಲ್ ಪೂರೈಕೆದಾರರಾಗಿದ್ದು, ಹಲವು ವರ್ಷಗಳಿಂದ ಕಾಮಗಾರಿಗಳಿಗೆ ಸರಕು ಒದಗಿಸುತ್ತಾ ಬಂದಿದ್ದಾರೆ. ಅದೇ ರೀತಿ ಗುತ್ತಿಗೆದಾರ ಜಯಣ್ಣನ ರಸ್ತೆ ಕಾಮಗಾರಿಗೆ 9 ಲಕ್ಷಕ್ಕೂ ಹೆಚ್ಚು ಮೊತ್ತದ ಮೆಟೀರಿಯಲ್ ಪೂರೈಸಿ ದರಂತೆ ಮೆಟೀರಿಯಲ್ನ ಹಣವನ್ನು ಚೆಲುವರಾಜು ಕೇಳಿದ್ದಾರೆ. ಜಯಣ್ಣ ಹಣ ನೀಡಲು ಬದಲಾಗಿ ಸುಳ್ಳು ದೂರು ದಾಖಲಿಸಿ ಹೊಸ ಆಟವಾಡಿದ್ದಾರಂತೆ. ಅತ್ತ ನೋಡಿದ್ರೆ ಚೆಲುವರಾಜು ನನಗೆ 20 ಲಕ್ಷ ಕೊಡಬೇಕಾಗಿದೆ ಎಂದು ಹುಳಿಯಾರು ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಇದಷ್ಟೇ ಅಲ್ಲದೆ ಜಯಣ್ಣ ಮಾಧ್ಯಮದ ಮುಂದೆ ತಾನೇ ಮಾನಸಿಕ ಹಿಂಸೆ ಅನುಭವಿಸಿದ್ದೇನೆ ಎಂದು ಹೇಳಿಕೆ ನೀಡಿದ್ದಾರೆ. ಆದರೆ ಚೆಲುವರಾಜು ತಮ್ಮ ಬಳಿ ಇರುವ ಎಲ್ಲಾ ದಾಖಲಾತಿಗಳನ್ನು ಮಾಧ್ಯಮದ ಮುಂದೆ ಪ್ರದರ್ಶಿಸಿ ನಾವು ಮಾಡಿದ ಕೆಲಸಕ್ಕೆ ಹಣ ಕೇಳುವುದು ತಪ್ಪೇ ಎಂದು ಪ್ರಶ್ನಿಸಿದ್ದಾರೆ.
ನನ್ನ ಊರು ಸಬ್ಬೇನಹಳ್ಳಿ ಗ್ರಾಮ, ಚಿಕ್ಕನಾಯಕನಹಳ್ಳಿ ತಾಲೂಕು, ಅಂದಿನಕೆರೆ ಹೋಬಳಿ, ತುಮಕೂರು ಡಿಸ್ಟಿಕ್ಕು. ನನಗೆ ಜಯಣ್ಣ ಅನ್ನೋ ವ್ಯಕ್ತಿದು ಕೆಲಸ ಇರ್ತದೆ ಹುಳಿಯಾರಲ್ಲಿ. ಪಾಗೋಡಿಂದ ರಾಜು ಒಬ್ಬರು ಡ್ರೈನ್ ಕೆಲಸಕ್ಕೆ ಅಂತ ಬರ್ತಾರೆ. ಅವರು GK traders ಹತ್ರ ನನಗೆ ಪರಿಚಯ ಮಾಡಿಸ್ಕೊಡ್ತಾರೆ, ಹಿಂಗೆ ಜಯಣ್ಣವರು ಕೆಲಸ ಇದೆ ಮಾಡಿಕೊಡು ಅಂತ. ನಾನು ಆಯಿತು ಅಂತ ಒಪ್ಕೊತೀನಿ. ಅದಾದ ಮಾರನೇ ದಿನ ಹಿಂಗೆ ಗೊತ್ತಾಗುತ್ತೆ ನಮ್ಮನೆಯವನು ಅಂತ ನನಗೆ. ಅವ್ನು ನಮ್ಮ ಕ್ಯಾಸ್ಟ್ ಅಂತ ಗೊತ್ತಿರಲ್ಲ ನನಗೆ, ನಾವು ಬೋವಿಸ್ ಅಂತ. ಆಮೇಲೆ ಅವನೇ ಹೇಳ್ತಾನೆ ನಾನು ನಿಮ್ಮವರೇ ಅಂತ. ಆಯಿತು ಕುಲಸ್ಥ ಅಂದ್ಬಿಟ್ಟು ನಾ ಏನು ಬೇಕಾದ್ರೆ ಹೆಲ್ಪ್ ಮಾಡ್ತೀನಿ ನಿಮಗೆ, ಬೇಗ ಬೇಗ ಕೆಲಸ ಮಾಡಿಕೊಟ್ಬಿಡ್ರಿ, ನಾನು CM ಆಫೀಸಲ್ಲಿ ಯಾವಾಗಲೂ ಇರ್ತೀನಿ ಅಂತ ನನಗೆ ಹೇಳ್ತಾನೆ. ನಾವು ಏನೇ ಇರಲಿ ನಮ್ಗೆ ಯಾಕೆ ನಾವು ಕೆಲ್ಸಕ್ಕೆ ಬಂದ್ವಿ ಅಂತ ಕೆಲಸ ಮಾಡ್ತೀವಿ. ಜಲ್ಲಿ, ಎಮ್ ಸ್ಯಾಂಡು, ವೆಟ್ ಮಿಕ್ಸು ಎಲ್ಲ ಹಾಕ್ಬಿಟ್ಟು ರೋಡಿಗೆ ಮೆಟಲ್ ಹೊಡ್ಕೊಡ್ತೀವಿ ಪೂರಾ ಅವನ ಹತ್ರ. ಅವ್ನು ನನಗೆ 4.5 ಲಕ್ಷ ದುಡ್ಡು ಕೊಡ್ತಾನೆ. ನಂದು 9 ಲಕ್ಷ ಪೇಮೆಂಟ್ ಆಗಿರ್ತತೆ ಕೆಲಸದ ವಿಚಾರವಾಗಿ. ಎಲ್ಲ ರೈಟಿಂಗಲ್ಲಿ ಬರ್ಕೊಡ್ತಾನೆ ನನಗೆ ಅವನು. ಇಷ್ಟಿಷ್ಟು ನೀನು ಕೊಡಬೇಕು, ಇಷ್ಟಿಷ್ಟು ನೀನು ಕೊಡಬೇಕು, ಇದು ಪರ್ಮನೆಂಟು ಅವ್ನು ಹೊಡೆದಿರೋದು ಪೂರಾ ಫೋಟೋ ಸಮೇತ, ಗಾಡಿಗಳು ಫೋಟೋ ಸಮೇತ ಇದರಲ್ಲಿದೆ. ಎಲ್ಲೆಲ್ಲಿ ಎಲ್ಲಿಂದ ಲೋಡಾಗಿ ಬರ್ತದೆ ಗಾಡಿ ಫೋಟೋ ಪೂರ್ತಿ ಬರ್ತತೆ. ಎಲ್ಲಿ ಕ್ರಷರ್ಲು ತಗೋಬೋದು ನೀವು ಹೋಗಿ ಇದನ್ನು ಡೇಟ್ ವೇಸ್ ಹೊಡೆದ್ರೆ ಮಾಡಿಸ್ತಿರ್ತಾರಲ್ಲ, ಬಿಟ್ಟಿರ್ತೀನಿ ನಾನು ಕೆಲಸ ಮಾಡಿಸ್ಬೇಕಾದ್ರೆ. ಅವರು ಬಂದಿದ್ದಾರೆ ಇಲ್ಲೇನೆ. ಆ ಟೈಮಲ್ಲಿ ನನ್ನ ಸೊಸೆ ಆತ್ಮಹತ್ಯೆ ಮಾಡ್ಕೊತಾಳೆ ಆಕಸ್ಮಿಕವಾಗಿ. ಅಂದರೆ ನನ್ನ ಸೊಸೆ ಅಂದರೆ ನಮ್ಮ ಅಣ್ಣನ ಮಗನ ಹೆಂಡ್ತಿ. ನನಗಿಬ್ಬರು ಮಕ್ಕಳು, ನಮ್ಮ ಅಣ್ಣಗಿಬ್ಬರು ಮಕ್ಕಳು. ಆ ವಿಚಾರವಾಗಿ ಇವನು ಚಿನ್ನಾಳಿ ಸಿಗ್ತಾನೆ ನನಗೆ. ಅಣ್ಣ ಹಿಂಗೆ ಹಿಂಗೆ ಆಗ್ಬಿಟ್ಟೈತೆ, ನಮ್ಮ ಸೊಸೆ ಸೂಸೈಡ್ ಮಾಡ್ಕೊಂಡೆ. ಏ ನೀನು ನಮ್ಮ ಕುಲಸ್ಥಾಗಿ ನನಗೆ ಅವ್ರಿಗೆ ಗೊತ್ತು, ಇವ್ರಿಗೆ ಗೊತ್ತು, ಇಂಥ ಲಾಯರ್ ಗೊತ್ತಿಲ್ಲ, ಹೈಕೋರ್ಟ್ ಲಾಯರ್ ಗೊತ್ತು, ಎಲ್ಲ ನನಗೆ ಇಲ್ದದ್ದು ಆಪಾದ ನಾನು ನಂಬಿಡ್ತೀನಿ. ಆ ಟೈಮಲ್ಲಿ ನನಗೆ ತಲೆಗೆ ಸ್ವಲ್ಪ ತಲೆನೋವು ಜಾಸ್ತಿ ಆಗುತ್ತೆ, ಯಾಕೆ ತಲೆ ನಮ್ಮ ಸೊಸೆ ಹಿಂಗೆ ಆದ್ಲಲ್ಲ ನಮ್ಮ ಮನೇಲಿ ಅಂತ. ಆ ವಿಚಾರವಾಗಿ ಕರ್ಕೊಂಬರ್ತಾನೆ ನನ್ನ. ಕರ್ಕೊಂಬಂದ್ಬಿಟ್ಟು ನಿಂಗೆ ಬೇಲ್ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಹತ್ರ ದುಡ್ಡು ಇಸ್ಕೊಂತಾನೆ ಅವನು. ಫಸ್ಟ್ನೇ ಸಲ 2 ಲಕ್ಷ ಕೊಟ್ಟಿರ್ತೀನಿ, ಸೆಕೆಂಡ್ನೇ ಸಲ 1 ಲಕ್ಷ ಕೊಡ್ತೀನಿ, ಅದಾದಮೇಲೆ 50-50 ಸಾವಿರ 3 ಸಲ ಕೊಟ್ಟು 4.5 ಲಕ್ಷ ದುಡ್ಡು ಇಸ್ಕೊಂತಾನೆ ನನ್ನ ಕೈಯಾಗೆ. ಇಸ್ಕೊಂಬಿಟ್ಟು ಏನು ಹೇಳ್ತಾನೆ, ನಾನು ಹೇಳ್ತೀನಿ ಫಸ್ಟು ನಾನು ಸಂಬಂಧದಾಗೆ ಕರೆಕ್ಟಾಗಿ ಎಲ್ಲ ಲೆಕ್ಕ ಬರ್ದಿಡಪ್ಪ ಅಂತ ನಾನು ಪ್ರೂಫ್ ಸಮೇತ ಹೇಳ್ತೀನಿ ಅವ್ರಿಗೆ. ಆಯಿತು ಅಂತ ನನಗೆ ಹೇಳ್ತಾನೆ. ಆಮೇಲೆ ಏನು ಮಾಡ್ತಾನೆ, ಲೆಕ್ಕ ಎಲ್ಲ ನಂದು ಬೇಲ್ ಆಗ್ತತೆ, ಲೆಕ್ಕ ಕೇಳ್ತೀನಿ ಹೋಗಿ ನಾನು.
ಲೆಕ್ಕ ಕೇಳಿದಾಗ ಎಷ್ಟಾಯ್ತು ಜಯಣ್ಣ ಅಂದರೆ ನನಗೆ 20 ಲಕ್ಷ ಆಯ್ತು ಕಣಪ್ಪ ನಿಂದು ಅಂತ ನನಗೆ ಹೇಳ್ತಾನೆ. ಏನಕ್ಕೆ 20 ಲಕ್ಷ ಆಯ್ತು ನನಗೆ ಹೇಳಿದ್ರೆ, ಅವೆಲ್ಲ ಲೆಕ್ಕ ಕೊಡೋಂಗಿಲ್ಲಪ್ಪ, ಯಾರಿಗೂ ಹೇಳೋಂಗಿಲ್ಲ, ಮೂರನೇ ವ್ಯಕ್ತಿಗೆ ಗೊತ್ತಾಗಂಗಿಲ್ಲ ಇದು, ನೀನು ಯಾರಿಗೂ ಹೇಳೋಂಗಿಲ್ಲ, ನಾನು ಒಬ್ಬನ ಹತ್ರ ವ್ಯವಹಾರ ಮಾಡ್ಬೇಕು, ನೀನು ಯಾರಿಗೂ ಬುಕ್ಕು ಪಕ್ಕು ಬರ್ಕೊಟ್ಟಿದ್ದೇನು ತೋರ್ಸಂಗಿಲ್ಲ, ನೀನು ಸುಮ್ಕಲೇ ಇರ್ತೀನಿ. ಯಾಕೆ ಅಂದ್ರೆ ನೀವು ಏನೇನೆಲ್ಲ ತಿಳ್ಕೊಬೇಕಲ್ಲ, ನಾನು 20 ಲಕ್ಷ ಲೆಕ್ಕ ಆಯ್ತು ಅಂದಮೇಲೆ ನಾನೆಲ್ಲ ಪ್ರೂಫ್ ಕಲೆ ಹಾಕ್ತೀನಿ. ಎಲ್ಲಿಗೆ ಹೋಗ್ತೀನಿ, ಸೀದಾ ಡೈರೆಕ್ಟ್ ಲಾಯರು, ನಮ್ಮ ಗೊತ್ತಿರೋಂಥ 4 ಜನ, ಎಜುಕೇಷನ್ ಇರೋಂಥ 4 ಜನ ಕರ್ಕೊಂತೀನಿ, ಹೋಗ್ಬಿಟ್ಟು ಎಲ್ಲ ಮಾಹಿತಿ ಕಲೆ ಹಾಕ್ತೀನಿ ತುಮಕೂರಲ್ಲಿ. ಕಲೆ ಹಾಕ್ಕೊಂಡು ಅಲ್ಲಿ 95,000 ಕೊಟ್ಟಿನಿ ಅಂದ್ಬಿಟ್ಟು ಲಾಯರ್ ನೇರವಾಗಿ ಹೇಳ್ತಾರೆ ನನಗೆ, ಎಲ್ಲಿ ಬೇಕಾದ್ರೂ ಬಂದು ಹೇಳ್ತೀನಿ ಅಂತಾರೆ ಅವರು. ಯಾರು? ತುಮಕೂರು ಪ್ರಭು ಲಾಯರು ನಮಗೆ ಬೇಲ್ ಮಾಡಿಸ್ಕೊಡಿದಂತಕ್ಕದ್ದು ಅವರು. ಆ ವಿಚಾರ ಮತ್ತೆ ತಿಪ್ಟೂರಿಗೆ ಬರ್ತೀನಿ. ಅಲ್ಲಿಂದ ನಾನು ಅಲ್ಲಿ ಎಲ್ಲೆಲ್ಲಿ ಏನೇನು ಖರ್ಚು ಮಾಡ್ರಿ ಅಂತ ತಿಳ್ಕೊತೀನಿ. ಅಲ್ಲಿ ಒಂದು 5,000 ಒಬ್ರಿಗೆ ಕೊಟ್ಟಿರ್ತಾರೆ, ಹೆಸ್ರು ಹೇಳಂಗಿಲ್ಲ ಅವೆಲ್ಲ ನಾವು ಅಲ್ಲಿ ಅಂತ ಹೇಳ್ತಾನೆ ಅವನು. ಅವನೇ ಹೇಳ್ತಾನೆ 5,000 ಒಬ್ರಿಗೆ ಕೊಟ್ಟಿದ್ದೀನಿ ಹೇಳಂಗಿಲ್ಲ ಅಂತಾರೆ. ಆಮೇಲೆ ಇನ್ಯಾರು ಕೊಟ್ಟು ಯಾರ್ಯಾರು ಕೊಟ್ಟು ನಾವೆಲ್ಲ ಹೇಳಂಗಿಲ್ಲ ಅಂತ ಕೇಳ್ತಾನೆ. ಆಮೇಲೆ ನನ್ನ ಜೊತೆಗೆ ಇಬ್ಬರು ಕರ್ಕೊಂಡು ಹೋಗ್ತೀನಿ ನಾನು ಅಲ್ಲಿ ಹೇಳೋಕ್ಕೆ, ಯಾರ್ಯಾರು ಎಷ್ಟು ನನಗೂ ಪ್ರೂಫ್ ಬೇಕಲ್ಲ ಸರ್, ಒಬ್ಬರನ್ನ ಅಪರಾಧ ಮಾಡ್ಬೇಕು ಅಂದರೆ ಪಕ್ಕ ಪ್ರೂಫ್ ಬೇಕು ನನಗೆ. ಅದಕ್ಕೂ ಎಲ್ಲ ಕಲೆ ಹಾಕ್ಕೊಂಬಂದಾಗ ಇವನೇನೇ ಯಾವುದೇ ಕಾರಣಕ್ಕೂ ಹೇಳಲ್ಲ, 20 ಲಕ್ಷ ದುಡ್ಡು ಕೊಡು ಅಂತ ನನಗೆ ಫೋನಲ್ಲಿ ರೆಕಾರ್ಡಿಂಗು ಇದೆ, ಅವ್ರ ಮನೆಯವರು ಮಾತಾಡಿದ್ದಾರೆ, ಅವರು ಮಾತಾಡಿದ್ದಾರೆ. ನನಗೆ ಫೋನಲ್ಲಿ ಟಾರ್ಚರು, ಭಾರಿ ಹಿಂಸೆ ಕೊಡ್ತಾರೆ ದುಡ್ಡು ವಿಚಾರಕ್ಕೆ. 15.5 ಲಕ್ಷ ದುಡ್ಡು ಕೊಡೋಣ ಇದ್ರಲ್ಲಿ ಪ್ರೂಫ್ ಸಮೇತ ಇದೆ, ಎಲ್ಲಿ ಬೇಕಾದ್ರೂ ಬಂದು ಕೊಡ್ತೀನಿ, ಈ ಮೊಬೈಲಲ್ಲಿ ರೆಕಾರ್ಡಿಂಗ್ ಇದೆ, ಅವರು ಬರ್ಕೊಟ್ಟಿರೋದು ರೈಟಿಂಗ್ ಸಮೇತ ಇದೆ ನನ್ನಲ್ಲಿ. 4.5 ಲಕ್ಷ ಕೊಡಬೇಕು, NC 4.5 lakh ಮುರ್ಕೊಂಡು ಇನ್ನು 5.5 ಲಕ್ಷ ರೂಪಾಯಿ ನನಗೆ ಕೊಟ್ಟೆ ಕೊಡ್ತೀನಿ ಅಂತ ಬರ್ಕೊಡ್ತಾರೆ. ಮಾರ್ಚ್ 1ನೇ ತಾರೀಕು ಕೊಡ್ತೀನಿ ಅಂತ ಹೇಳ್ತಾರೆ. ಯಾವಾಗ ಸ್ಟೇಷನಲ್ಲಿ ಕಂಪ್ಲೇಂಟ್ ಆದಾಗ ನಾನು ಹೋಗಿ ಕಂಪ್ಲೇಂಟ್ ಮಾಡ್ತೀನಿ, ಹಿಂಗೆ ಹಿಂಗೆ ಕೊಡೋಕೆ ಟಾರ್ಚರ್ ಮಾಡ್ತಾರೆ, 20 ಲಕ್ಷ ನಾನು ಖರ್ಚು ಮಾಡಿದ್ದೀನಿ ನಿಮಗೆ ಅಂತ ಹೇಳ್ತಾರೆ. ಲೆಕ್ಕ ಕೇಳಿದ್ರೆ ಪೊಲೀಸ್ನವರು ಲೆಕ್ಕ ಕೇಳಿದ್ರು ಲೆಕ್ಕ ಅಲ್ಲಿನೂ ಕೊಡಲಿಲ್ಲ. ಕೇಳಿದ್ರೆ ಕಂಪ್ಲೇಂಟ್ ಆಗೋಯಿತು.
ಕಂಪ್ಲೇಂಟ್ ಆಗಿತ್ತಾ ಅಲ್ಲಿ? ನೀವು ಕೊಟ್ಟಿದ್ರೆ, ಅವರು ಕೊಟ್ಟಿದ್ರು.
ನಾನು ಕೊಟ್ಟಿದ್ದೀನಿ, ಅವ್ರು ಕೊಟ್ಟಿಲ್ಲ. ಚಿಕ್ಕನಾಗಲಿ ಹುಳಿಯಾರಲ್ಲಿ ನಾನು ಕೊಟ್ಟಿದ್ದೆ. ಯಾಕೆ ಅಂದರೆ ನಾನು ಟಾರ್ಚರ್ ಜಾಸ್ತಿ ಆಗೋಯ್ತು, 20 ಲಕ್ಷ ನಾನು ಖರ್ಚು ಮಾಡಿದ್ದೀನಿ, ನನಗೆ ದುಡ್ಡು ಕೊಡು. ಅವ್ರ ಮಿಸ್ಸಸ್ ಕೈಲೂ ಮಾಡಿಸಿದ್ರು ರೆಕಾರ್ಡಿಂಗ್ ಇದೆ, ಅವ್ರು ಮಾಡೋದು ರೆಕಾರ್ಡಿಂಗ್ ಇದೆ. ಖರ್ಚು ಮಾಡಿದ್ರೆ ನಾನು 20 ಲಕ್ಷ ಖರ್ಚು ಮಾಡಿದ್ರೆ ಅಂತ ಹೇಳ್ತಾರಲ್ಲ, ಇನ್ನೂ 2 ಲಕ್ಷ ಅವ್ರು ಖರ್ಚು ಕೊಡ್ತೀನಿ ಲೆಕ್ಕ ಕೊಡೋದು ಕೊಡ್ತಾ ಇಲ್ಲ ಅವರು. ದುಡ್ಡು ಕೇಳಿದ್ರೆ ಈಗ ಆಗ ಈಗ ಆಗ ಅಂತ ಹಿಂಗೆ ಕತೆ ಕಳ್ಕೊಂಡು ಹೋಗ್ತಾರೆ. ನಾನು ಕೊಡೋಕೆ ರೆಡಿ ಇದ್ದೀನಿ, ಅವ್ರು ಲೆಕ್ಕ ಕೊಡಲಿ ಸರ್. ಈಗ ನಂದು ಹೆಂಗೆ ಪೂರ್ತಿ ಪ್ರೂಫ್ ಇದೆಯೋ ಆ ಥರ ಕೊಡಲಿ ಅವರು. ಈಗ ನಾನು ಯಾವ ಥರ ಪ್ರೂಫ್ ಇಟ್ಕೊಂಡಿದ್ದೀನಿ, ಏನೇನು ಕೆಲಸ ಮಾಡಿದ್ದೀನಿ ಅಂತ ಐತೆ, ಫೋಟೋಸ್ ಐತೆ, ಆ ಡೀಟೇಲ್ ಅವ್ರು ಕೊಡಲಿ ಸರ್. ನಾನು ಅವ್ರಿಗೆ ಯಾವುದೇ ಕಾರಣಕ್ಕೆ ದುಡ್ಡು ಮೋಸ ಮಾಡೋದು. 20 ಲಕ್ಷ ಬೇಲಿ ಖರ್ಚಾಗೈತೆ ಅಂದರೆ ನಾನು ಕೊಡೋಕೆ ಸಿದ್ಧವಾಯಿನಿ ಸರ್. ನಾನೆಲ್ಲ ಅಧಿಕಾರಿ ಹತ್ರ ತಿಳ್ಕೊಂಡಿದ್ದೀನಿ ಎಷ್ಟು ಖರ್ಚಾಗುತ್ತೆ ನಮ್ಮ ಕೇಸ್ಗೆ ಅಂತ. ನಾನು ಎಜುಕೇಷನಲ್ಲಿ ಕಮ್ಮಿನೇ ಇರ್ಬೋದು, ಬಟ್ ಐಡಿಯಾ ದೇವ್ರು ಚೆನ್ನಾಗಿ ಕೊಟ್ಟಿದ್ದಾನೆ ನನಗೆ. ಯಾವ ಥರ ಲೆಕ್ಕ, ಯಾವ ಥರ ಬುಕ್ಕು, ನನ್ನ ಎಜುಕೇಷನ್ ಕಮ್ಮಿ ಅಂತ ನಾನು ಒಪ್ಕೊಂತೀನಿ, ಇಲ್ಲ ಅಂತ ಹೇಳಲ್ಲ. ನಾನು ಅಷ್ಟೋದಿನ ಇಷ್ಟೋದಿನ ಅವ್ರ ಥರ ಏನಿಲ್ಲ. ನಾನು ಹೇಳ್ತಾ ಇರೋದು ನಾನು ಕಷ್ಟ.
ನಿಮಗೆ ದುಡ್ಡು ಎಷ್ಟು ಬರಬೇಕು ಈಗ ಟೋಟಲಿ?
ನನಗೆ ಅವ್ರು ಕೊಡ್ಬೇಕಾದ್ರೆ 5.5 ಲಕ್ಷ ನನಗೆ ಕೊಡ್ಬೇಕು ಸರ್. 5 ಲಕ್ಷ ಚಿಲ್ಲರೆ ದುಡ್ಡು ಕೊಡ್ಬೇಕು ಅವ್ರು ನನಗೆ. ಬರ್ಕೊಟ್ಟಿದ್ದಾರೆ, ಸೈನ್ ಮಾಡಿದ್ದಾರೆ, NC ಆಗಿದೆ. ನಾನು ಕಂಪ್ಲೇಂಟ್ ಕೊಟ್ಟಾಗ ಒಪ್ಕೊಂಡಿದ್ದಾರೆ ಮಾರ್ಚ್ 1ನೇ ತಾರೀಕು ಕೊಡ್ತೀನಿ ಅಂತ. ಮಾರ್ಚ್ 1ನೇ ತಾರೀಕು ಆದರೂ ಮುಗೀತು, 10 ದಿನ ಆಯಿತು, ಫೋನ್ ಎತ್ತಲಿಲ್ಲ. ನಾನು ಮಾಡಿದ್ದೀನಿ, ಸಿಬ್ಬಂದಿ ಮಾಡಿದ್ದಾರೆ, ಏನು ಸತ್ಯಾಸತ್ಯತೆ ಗೊತ್ತಿದೆ ಅವ್ರಿಗೂ. ಪೊಲೀಸ್ ಸ್ಟೇಷನಲ್ಲಿ, ಹುಳಿಯಾರ್ ಸ್ಟೇಷನಲ್ಲಿ ಎಲ್ರಿಗೂ ಗೊತ್ತಿದೆ. ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರೆಯ ಈ ವಿಚಾರವಾಗಿ ಎಲ್ಲ ಬಿಡಿಸಿ ಹೇಳಿದ್ದಾರೆ ಅವ್ರಿಗೆ. ಅವ್ರು ಕಷ್ಟ ಮಾಡ್ರೆ ದುಡ್ಡು ಕೊಟ್ಬಿಡಪ್ಪ, ಇವೆಲ್ಲ ಇಷ್ಟಕ್ಕಂತ ಯಾಕೆ ಅಂಕಲ್ ಮಾಡ್ಕೊಂಡು ಅವರು ಹೇಳಿದ್ದಾರೆ.
ಅದ್ರಾಗ ಏನು ಸುಳ್ಳು ಹೇಳಿ ನಾವು ದುಡ್ಡು ಇಸ್ಕೋಬೇಕನ್ನೋ ಅವಶ್ಯಕತೆ ನನಗಿಲ್ಲ. ನಾವು ಕೇಳ್ತಿರೋದು ನಮ್ಮ ಗಾಡಿ ಮೆಟೀರಿಯಲ್ ಹೊಡೆದಿರೋದು, ರೋಡ್ ಮಾಡಿರೋದು, ನಾವು ಕೂಲಿ ಮಾಡಿರೋದು, ಲೇಬರ್ ದುಡ್ಡು ಕೇಳ್ತಾ ಇರೋದು. ಅಂದ್ರೆ 20 ಲಕ್ಷ ನಾವು ಸುಳ್ಳು ಲೆಕ್ಕ ಬರ್ಕೊಂಡು ನಾನು ರೈಟಿಂಗಲ್ಲಿ ಅದನ್ನೂ ತೋರಿಸ್ತೀನಿ ನಿಮ್ಗೆ. 20 ಲಕ್ಷ ಬರೆದಿರೋದು ರೈಟಿಂಗು ಇದೆ, ಎಲ್ಲದೂ ಕೊಡ್ತೀನಿ ನಾವು ಪ್ರೂಫ್ನ. ನಾವು ಅದಕ್ಕೆ ಏನು ಮಾಡಿರೋ ಪೊಲೀಸ್ನವರೆಲ್ಲ ಸೇರಿಬಿಟ್ಟು ಆಯ್ತಪ್ಪ ಒಂದು ತೀರ್ಮಾನ ಮಾಡ್ಕೊಂಡು ಅವ್ರಿಗೆ ಇಷ್ಟ 1ನೇ ತಾರೀಕು ಕೊಟ್ಬಿಡು ಅಂತ ಹೇಳಿದ್ರು. ಆಯಿತು ಅಂತ ಒಪ್ಕೊಂಡು ಸೈನ್ ಮಾಡ್ದ ಬಂದ. ಯಾವುದೇ ಅದಕ್ಕೆ ಸಿರಾದಲ್ಲಿ ನಾನು ಕಡೆ ಬಂದು ಅವರು ರಿಸರ್ಚ್ ಮಾಡೋಕೆ ಗಾಡಿ ಹಾಕಿದ್ರು. ನಾನು ಅವ್ರು ನೋಡ್ಬಿಟ್ಟು ನಾನು ಮುಂದಕ್ಕೆ ಹಾಕ್ತೆ ಗಾಡಿ. ಏನು ಜಯಣ್ಣ ನಾನು ದುಡ್ಡು ಕೊಡಲ್ವ ಅಂತ ಕೇಳಿದ್ದಕ್ಕೆ ಅವ್ರು ನಿನಗೆ ಯಾವ ದುಡ್ಡು ಕೊಡ್ಬೇಕು, ನಾನು ನೀನು ನನಗೆ ಕೊಡಬೇಕು ಅಂದರು. ಆಯ್ತಪ್ಪ ನಾನು ನಿನಗೆ ಕೊಡೋದಿದ್ರೆ ಪ್ರೂಫ್ ಕೊಡಪ್ಪ, ನಾನು ಕೊಡ್ತೀನಲ್ಲ, ನಾನು ಕೂಲಿ ಮಾಡೋದೈತಲ್ಲ, ನೀವು ಪ್ರೂಫ್ ಕೊಡಪ್ಪ ಅಂತ ಕೇಳಿದೆ. ಏ ನಿನಗೆ ಹೆಂಗೆ ಕೊಡೋದೈತೆ, ನನಗೆ ಪೊಲೀಸ್ನವ್ರಿಗೆ ಗೊತ್ತಾಡಿ ಪೊಲೀಸ್ನವ್ರಿಗೆ ಫೋನ್ ಮಾಡ್ತೀವಿ, 112ಕ್ಕೆ ಫೋನ್ ಮಾಡಿದ್ರು ಅಲ್ಲಿಂದ. ಅದಾದಮೇಲೆ ಅವ್ರು ಬಂದರು. ಅವ್ರು ಬಂದು ಏನು ಅಂತ ಅಂತ ಕೇಳಿದ್ರು. ಹಂಗೆ ರಾಜು ನನ್ನ ಒಡೆಯಕ್ಕೆ ಮೈಂದ, ಬಡಿಯಕ್ಕೆ ಮೈಂದ, ಸಾಯ್ಸಕ್ಕೆ ಮೈಂದ, ಉಸಿರುಗಟ್ಸಕ್ಕೆ ಮೈಂದ ಅಂತ ಅವ್ರು ಕೇಳಿರು ಬಂದು, ಏನಪ್ಪ ಚೆನ್ನಾಗೇ ಇದೆಯಾ, ಅವ್ನು ನೋಡ್ಬೇಕಾದ್ರೆ ದೊಣ್ಣೆನೂ ಇಲ್ಲ, ಇಲ್ಲಿ ಕುಡ್ಲು ಇಲ್ಲ, ಹೆಂಗೆ ಸಾಯಿಸ್ಬಿಡ್ತಾನೆ, ಕೊಲೆ ಮಾಡಕ್ಕೆ ಬರ್ತಾನೆ ನಿನ್ನ ಹತ್ರ ಅಂದರು. ಉಸಿರೇ ತೆಗಿಲಿಲ್ಲ ಭಯ್ಯ. ಸೀದಾ ಬರ್ತಾನೆ, ಕುತ್ಕೊಂತಾನೆ. ಸ್ಟೇಷನ್ CCTV ತೆಗೆದು ಓಪನ್ ಮಾಡಿ ನೋಡ್ಕೋಬೋದು, ಪಾರ್ಟಿ ಹೆಂಗೆ ಬಂದು ಕುತ್ಕೊಂಡ್ರು, ಏನು ಮಾತಾಡಿದ್ರು ಅಂತ. ನಾನು ಸುಳ್ಳು ಹೇಳ್ಬೋದು, CCTV ಸುಳ್ಳು ಹೇಳಲ್ಲ, ಅಲ್ಲಿರೋ ಸಿಬ್ಬಂದಿ ಸುಳ್ಳು ಹೇಳಲ್ಲ. ಅದಕ್ಕೆ ನಮ್ಮ ಮೇಲೆ FIR ಮಾಡಿಸ್ತಾರೆ ಅವರು. ಡಾಕ್ಟ್ರು ಸರ್ಟಿಫಿಕೇಟ್ ತಗೊಂಬಂದು ಆಮೇಲೆ ಕೆಲವು ಸಮಯ ಆದಮೇಲೆ ಹೋಗ್ತಾರೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ. 5:30ಗೆ ಬರ್ತಾರೆ. 10, 10:45 ಆಗಿರೋ ಘಟನೆಗೆ 5:30ಗೆ ಸ್ಟೇಷನಿಗೆ ಬರ್ತಾರೆ. ಸ್ಟೇಷನಿಗೆ ಬಂದ್ಬಿಟ್ಟು ರಾಜು ನಂಗೆ ಮಾಡ್ದ, ಹಿಂಗೆ ಇಲ್ದದ್ದು ಆಪಾದನೆ. ನಾನು ಯಾರ್ಯಾರು ಬಂದಾರೆ ಯಾರ್ಯಾರು ಹೋಗಿದ್ದಾರೆ ನಮಗೆ FIR ಆದ ದಿನ ನಾನೇನು ಸುಳ್ಳು ಹೇಳ್ಬೇಕು ಅವಶ್ಯಕತೆ ನನಗಿಲ್ಲ. ನಾನು ಸುತ್ತ ಯಾರು ಬೇಕಾ ಕೇಳಿ, ನಾನು ಕೂಲಿ ಮಾಡ್ಕೊಂಡೆ ಜೀವನ ಮಾಡೋದು. ನಾನೇನೋ ಸ್ವಲ್ಪ ಎಜುಕೇಷನಲ್ಲಿ ವೀಕ್ ಇದ್ದೀನಿ ಅಂದ್ಬಿಟ್ಟು ನನ್ನ ಹೆಂಗೆ ಬೇಕು ಹಂಗೆ ಯೂಸ್ ಮಾಡ್ಕೊಳಕ್ಕೆ ನೋಡ್ತಾ ಇದ್ದಾರೆ. ನಾನು ಕಷ್ಟ ಮಾಡಿರೋ ದುಡ್ಡು ಬಿಡಲ್ಲ ಸರ್. ನಾನು ಕೇಳ್ತಿರೋ ಮಾಧ್ಯಮ, ಎಲ್ಲ ಮಾಧ್ಯಮಗಳು ಅಷ್ಟೇ, ಸತ್ಯಾಸತ್ಯತ್ವ ಏನಿದೆ ಅದ್ರ ಪ್ರಕಾರನೇ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಎಲ್ಲರನ್ನೂ ಮನವಿ ಮಾಡಿ ಕೇಳ್ಕೊತಾ ಇದ್ದೀನಿ. ಇದಕ್ಕೆ ಏನಾರ ಇದ್ದರೆ ನೀವು ನಮಗೆ ಪರಿಹಾರ ಮಾಡಿಕೊಡ್ಬೇಕು ಸರ್. ನೀವು
ಮಾತಾಡಿ.
ಈಗ ರಂಗಪ್ಪ ಮಾಸ್ಟ್ರು ನನ್ನ ಜೊತೆ ಸುಮ್ಮನೆ ಬಂದಿದ್ದಕ್ಕೆ ಅವ್ರನ್ನೂ ಸೇರಿಸ್ಬಿಟ್ಟು ಅವ್ರು FIR ಮಾಡಿಸಿದ್ರು ಅವ್ರ ಮೇಲೆ. ರಂಗಪ್ಪವ್ರಿಗೆ ಏನು ಮ್ಯಾಟ್ರೇ ಗೊತ್ತಿರಲ್ಲ, ಏನು ನಡೀತಿ ಅಂತ ಅವ್ರು ಬಂದೇ ಇಲ್ಲ ಸರಿಯಾಗಿ. ಆ ಟೈಮ್ ಸರಿ ಕ್ಲಾಸ್ ಆಗಿರ್ತಾರೆ. ಮಾತೆತ್ತಿರಿ ಇವಯ್ಯ MLA ಬೆಂಬಲಿಗ, MLA ಬೆಂಬಲಿಗ, MLA ಅಂತ ತರ್ತಾವ್ರ ಅಡ್ಡ. MLAಗೆ ಏನು ಮ್ಯಾಟ್ರೇ ಗೊತ್ತಿರಲ್ಲ, ಏನು ಮೋಸ ನಡೆದಿದೆ, ರಾಜು ಎಷ್ಟು ಕೊಟ್ಟವ್ರಿಗೆ ಏನೂ ಗೊತ್ತಿರಲ್ಲ. ಅವ್ರ ಜೊತೆ ಓಡಾಡಿರ್ತೀವಿ, ಇಲ್ಲ ಅಂತ ನಾವು ಹೇಳಲ್ಲ. ಎಲ್ಲ ಬಂದಿರ್ತಾರೆ, ನಮ್ಮೂರಿಗೆ ಬಂದಿರ್ತಾರೆ, ಎಲ್ಲ ಇರ್ತಾರೆ, ಓಡಾಡಿರ್ತೀವಿ. ಆ ಇದಕ್ಕೆ ಇವರು MLA ಬೆಂಬಲಿಗ ಎಲ್ಲಾರನ್ನೂ ಯೂಸ್ ಮಾಡ್ಕೊಂಡು ಯೂಸ್ ಮಾಡ್ಕೊಂಡು ಎಲ್ಲರೂ ಮರ್ಯಾದೆ ಕಳೀತಿದ್ದಾರೆ. ಇವನೇ ಸಾಚಾನೆ, ಇವನು ಇಲ್ದದ್ದ ಆರೋಪ ಮಾಡ್ತಾನೆ. 20 ಲಕ್ಷ ಎಲ್ಲರೂ ಖರ್ಚಾಗೋದುಂಟ ಬೇಲ್ಗೆ ಮಾಡ್ರೆ ಕೇಸ್ಗೆ? ಅದು ಎಲ್ಲರೂ ಮಾಧ್ಯಮದ ನೋಡ್ಲಿ ಒಂದ್ಸಲ. 20 ಲಕ್ಷ ಖರ್ಚಾಗುತ್ತೆ ಅನ್ನಂಗಿದ್ರೆ ಇಲ್ದವ ಆರೋಪ ಬರೋಪ ಎಲ್ಲ ಮಾಡ್ಕೊಂಡ್ಬಿಟ್ಟು ನಾನು ಕೊಡೋ ದುಡ್ಡು ನಾನು ಕೇಳಿದ್ಕೆ ಇವ್ರು ಹೋಗ್ಬಿಟ್ಟು ಅಲ್ಲಿ FIR ಮಾಡಿಸ್ತಾರೆ ನನ್ನ ಮೇಲೆ. ಇಲ್ದದ್ದು ದೌರ್ಜನ್ಯ ಮಾಡ್ತಾರೆ, ಎಲ್ಲ ಕಡೆನೂ ಕರ್ಕೊಂಬಂದು ಅವ್ರ ಕಡೆ ಫೋನ್ ಮಾಡಿಸೋದು, ಇವ್ರ ಕಡೆ ಫೋನ್ ಮಾಡಿಸೋದು, ಇಲ್ದದ್ದು ದೌರ್ಜನ್ಯ ಇವ್ರದ್ದು. ನಾವು ಆ ಥರ ಮಾಡೋದು ಮಾಸ್ಟರ್ ಇದ್ರಲ್ಲಿ ಯಾವುದೇ ಕಾರಣಕ್ಕೂ ಅವ್ರದ್ದು ಏನೂ ಪಾತ್ರ ಇಲ್ಲ. MLA ಮ್ಯಾಟ್ರೇ ಗೊತ್ತಿಲ್ಲ ಇದು ದುಡ್ಡಿನ ವಿಚಾರ. ಮಾತೆತ್ತಿರೆ MLA ಬೆಂಬಲಿಗ ಅಂದ್ಬಿಟ್ಟು ಭಾರಿ ಇದು ಮಾಡ್ತಾರೆ. ಅವ್ರಿಗೂ ಕೆಟ್ಟ ಹೆಸರು ತರ್ತಾ ಇದಾರೆ ಇವರು. ಇವ್ನು ಸಾಚ ಆಗಿದ್ರೆ ಕೂತು ಮಾತಾಡಿ ಸೆಕ್ರೆಟ್ ಮಾಡ್ಕೊಳ್ಳೋಣ. ಮಾಧ್ಯಮದ ಮುಂದುಗಡೆಲ್ಲ ಹೋಗ್ಬಿಟ್ಟು ಇಲ್ದವೆಲ್ಲ ಆರೋಪಗಳು ಮಾಡ್ತೀಯ ನನ್ನ ಮೇಲೆ, ಏನು ಕೊಲೆಗಾರ ಅಂತ ಮಾತಾಡಿದ್ದಾನೆ ಹೋಗ್ಬಿಟ್ಟು TV ಮುಂದೆಲ್ಲ. ಅದಕ್ಕೆ ನಾನು
ನೀವು ನೋಡ್ತಾ ಇದ್ದೀರಿ BKP NEWS, ಭ್ರಷ್ಟ ವ್ಯವಸ್ಥೆಯ ವಿರುದ್ಧ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೇಗೆ ಇರಲಿ. ಕೂಡಲೇ ನಿಮ್ಮ ಚಾನಲ್ BKP news ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ.